ಈ ವಿಡಿಯೋದಲ್ಲಿ anxiety, ಪ್ಯಾನಿಕ್ ಅಟ್ಯಾಕ್ಸ್ ಅಂದರೆ ವಿನಾಕಾರಣ ಆತಂಕ, ಭಯ, ಆಘಾತ ಪಡ್ತಾ ಇರ್ತಾರಲ್ಲ, ಅವ್ರಿಗೆ ಇದನ್ನು ಹೇಗೆ ಎದುರಿಸ್ಬೇಕು ಅನ್ನೋ ಟೆಕ್ನಿಕ್ಸ್ನ ಶೇರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಕೂಡ ಈ anxiety, ಭಯ, ಆತಂಕ ತೊಂದರೆಗಳಿಂದ ಸುಮಾರು ಹದಿಮೂರರಿಂದ ಹದಿನಾಲ್ಕು ವರ್ಷಗಳ ಕಾಲ ನರಕ ನೋಡಿದ್ದೀನಿ. ಇದು ಬಂದರೆ ನಮ್ಮ ಬದುಕು ಹೇಗೆ ಅಂತ ಇದನ್ನು ಅನುಭವಿಸ್ತಾ ಇರೋಂಥ ಎಲ್ರಿಗೂ ಗೊತ್ತಿರುತ್ತೆ. ಇದರಂಥ ಕಷ್ಟ ಇನ್ನೊಂದಿಲ್ಲ. ಸೊ ನಾನು ಕೂಡ ನಿಮಗೆ ಈ ತೊಂದರೆಯಿಂದ ನಿಮ್ಮನ್ನು ಆಚೆ ತಗೊಂಬರುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಫಸ್ಟು ಈ ಆತಂಕ, ಭಯ ಅಥವಾ anxiety ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಈ ಒಂದು ಹಳ್ಳಿಗಾಡಲ್ಲಿ ಅಥವಾ ಒಂದು ಬೆಟ್ಟದ ಹತ್ರ ಒಬ್ಬರೇ ನಡ್ಕೊಂಡು ಹೋಗ್ತಾ ಇರ್ತೀರ. ಓಕೆ, ನಿಮ್ಮ ಸುತ್ತ ಇರೋ ಮರಗಳು, ಆ ಗಿಡಗಳನ್ನ ಅಥವಾ ಪಕ್ಷಿಗಳನ್ನ ನೋಡ್ತಾ ಆನಂದವಾಗಿ ಎಂಜಾಯ್ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀರ. ಸೊ ಆಮೇಲಿಂದ ಮುಂದೆ ನೋಡ್ತೀರಾ, ಒಂದು ಕರಡಿ ಬಂದು ಮುಂದಿನ ಮುಂದೆ ನಿಂತಿದೆ, ಬುಸ್ಗುಡ್ತಿದೆ, ನಿಮ್ಮನ್ನೇ ದುರ್ಗುಟ್ಕೊಂಡು ನೋಡ್ತಾ ಇದೆ, ನಿಮ್ಮನ್ನು ಇನ್ನೇನು ಅಟ್ಯಾಕ್ ಮಾಡಬೇಕು ಅನ್ನೋ ಮನಸ್ಥಿತಿಲಿ ನಿಂತಿದೆ. ಅಕ್ಷರಕ್ಕೆ ನಮ್ಗೇನು ಅನ್ಸುತ್ತೆ, ಆ ಇದ್ದಕ್ಕಿದ್ದಂಗೆ ನಮ್ಮ ಉಸಿರಾಟ ಜೋರಾಗಿ ಸ್ಟಾರ್ಟ್ ಆಗ ಜೋರಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ನಮ್ಮ ಹೃದಯ ಬಡಿತ ಜಾಸ್ತಿ ಆಗುತ್ತೆ, ಬೆವರಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಮುಖ ಎಲ್ಲ ಬಿಳ್ಚ್ಕೊಳ್ಳೋಂಥ ಸಿಚುವೇಶನ್ ಬರುತ್ತೆ, ನಮ್ಮ ತಲೆ ತಿರುಗುವಂಥ ಸಿಚುವೇಶನ್ ಆಗುತ್ತೆ ಅಲ್ವಾ? ಯಾಕೆಂದರೆ ನಮ್ಮ ಎದುರುಗಡೆ ಒಂದು ಕರಡಿ ಇದೆ, ಅದನ್ನ ನಮ್ಮನ್ನು ಅಟ್ಯಾಕ್ ಮಾಡುವಂಥ ಭಯ. ಸೊ ಅದರಿಂದ ನಮ್ಗೇನಾಗುತ್ತೆ, ಈ ಸಿಂಪ್ಟಮ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೇ ನಾವು ಪ್ಯಾನಿಕ್ ಅಟ್ಯಾಕ್ಸ್, anxiety ಅಥವಾ ಭಯ, ಆತಂಕ ಅನ್ನೋದು. ಓಕೆ, ಆ ಸಿಚುವೇಶನ್ಗೆ ನಮ್ಮ ಬಾಡಿ ಏನು ಮಾಡುತ್ತೆ ಅಂದರೆ, ತನ್ನ ಎದುರುಗಡೆ ಒಂದು ಕರಡಿ ಇದೆ ಅಂದರೆ ಒಂದು ಡೇಂಜರ್ ಇದೆ, ಆ ಡೇಂಜರ್ನ ಎದುರಿಸೋಕ್ಕೋಸ್ಕರ ಈ ಥರ ಸಿಂಪ್ಟಮ್ಸ್ ಮಾಡ್ಕೊಳ್ಳುತ್ತೆ. ಏನು ಮಾಡುತ್ತೆ ಅಂತ ಹೇಳಿದ್ರೆ, ತನ್ನ ನನ್ನ ನನ್ನ ರಕ್ ನನ್ನ ಬಾಡಿಲಿರೋ ರಕ್ತದನ್ನೆಲ್ಲನೂ ನನ್ನ ಕೈಗಳಿಗೆ, ನನ್ನ ಕಾಲ್ಗಳಿಗೆ ಅಥವಾ ನನ್ನ ಮಸಲ್ಸ್ಗೆ ಪಂಪ್ ಮಾಡುತ್ತೆ. ಯಾಕೆ ಅಂದರೆ ನಾನು ಆ ಸಿಚುವೇಶನಲ್ಲಿ ಆ ಕರಡಿ ಜೊತೆ ಹೋರಾಡಬೇಕು, ಇಲ್ಲ ಅಂದರೆ ಅಲ್ಲಿಂದ ನಾನು ಓಡೋಗ್ಬೇಕು ಅಲ್ವಾ? ಅವೆರಡನ್ನೂ ನಾನು ಮಾಡಲೇಬೇಕು. ಯಾಕೆಂದರೆ ಆ ಸಿಚುವೇಶನ್ ನಾನು ನನ್ನನ್ನು ಕಾ ನಾನು ಕಾಪಾಡ್ಕೊಬೇಕು. ಅದಕ್ಕೋಸ್ಕರ ನನ್ನ ಬಾಡಿ ಒಂದು ಪ್ರೊಸೆಸ್ನ ಸ್ಟಾರ್ಟ್ ಮಾಡುತ್ತೆ. ಈ ಪ್ರೊಸೆಸ್ಸು ನಾವು ಆ ಸಿಚುವೇಶನ್ಗೆ anxiety ಅಂತೀವಿ. ಸೊ ಇದರಲ್ಲಿ ಏನು ತೊಂದರೆ ಇಲ್ಲ. ನಾವು ಆ ಸಿಚುವೇಶನಲ್ಲಿ ನಾವೇನು ಯೋಚನೆ ಮಾಡೋಕೆ ಹೋಗಲ್ಲ, ಯಾಕೆ ನನ್ನ ಹೃದಯ ಬಡ್ಕೊತಾ ಇದೆ, ಯಾಕೆ ನಾನು ಬೆವರ್ತಾ ಇದ್ದೀನಿ, ಅಥವಾ ಯಾಕೆ ನಾನು ಮುಖ ಎಲ್ಲ ಬಿಳ್ಚ್ಕೊತಾ ಇದೆ, ಯಾಕೆ ಉಸಿರಾಟ ಹಿಂಗೆ ಜೋರಾಗಿ ಆಗ್ತಾ ಇದೆ ಅಂತ ನಾವು ಯೋಚನೆ ಮಾಡೋಕ್ಕಲ್ಲ. ಯಾಕೆಂದರೆ ನಮ್ಮ ಎದುರುಗಡೆ ಒಂದು ಕರಡಿ ಇದೆ, ಆ ಕರಡಿಯಿಂದ ನಾವು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಬಾಡಿ ಈ ಪ್ರೊಸೆಸ್ ಮಾಡ್ತಾ ಇದೆ. ಸೊ ಅಲ್ಲಿಂದ ಓಡು ಅಂತ ಹೇಳ್ತಾ ಇದೆ, ಇಲ್ಲಾಂದ್ರೆ ಅದ್ರ ಜೊತೆ ಎದುರಿಸು ಅಂತ ಹೇಳ್ತಾ ಇದೆ. ಓಕೆ, this is normal, ಇದರಲ್ಲಿ ಏನು ತೊಂದರೆ ಇಲ್ಲ. ಆದರೆ ನಿಜವಾದ ತೊಂದರೆ ನಾವು ಫೇಸ್ ಮಾಡೋದು ಎಲ್ಲಿ ಅಂತಂದರೆ, ನೀವು ಎಲ್ಲೋ ಆರಾಮಾಗಿ ಒಂದು ಲಾಂಗ್ ಡ್ರೈವ್ ಅಂತ ಒಂದು ಕಾರ್ನ ಓಡಿಸ್ಕೊಂಡು ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಇಲ್ಲ ಅಂದರೆ ಏರೋಪ್ಲೇನಲ್ಲಿ ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರ. ಸೊ ಇಲ್ಲಾಂದರೆ ಒಂದು ಫಂಕ್ಷನ್ ಏನೋ ಒಂದು ಅಟೆಂಡ್ ಮಾಡ್ತಾ ಇರ್ತೀರಾ, ರೆಸ್ಟೋರೆಂಟಲ್ಲೋ ಅಥವಾ ನಿಮ್ಮ ಒಂದು ಸೋಷಿಯಲ್ ಗ್ಯಾದರಿಂಗಲ್ಲೋ ಅಥವಾ ಒಂದು ಹಾಸ್ಪಿಟ್ಲ್ ಹತ್ರನೋ ಎಲ್ಲೋ ಒಂದು ನಡ್ಕೊಂಡು ಹೋಗ್ತಾ ಇರ್ತೀರ. ಇದ್ದಕ್ಕಿದ್ದಂಗೆ ನಿಮ್ಮ ಬಾಡಿಲಿ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ, ಹೃದಯ ಜೋರಾಗಿ ಹೊಡ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲಿಂದ ಬೆವರಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಮೈಯೆಲ್ಲ ಬಿಸಿ ಬಿಸಿ, ತಲೆ ತಿರುಗೋ ಥರ ಫೀಲ್ ಆಗ್ತಾ ಇರ್ತದೆ. ಏನಕ್ಕೆ ಅಂತ ನಿಮಗೆ ಗೊತ್ತಾಗ್ತಾ ಇರಲ್ಲ, ಯಾಕೆ ಈ ಥರ ಆಗ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ, ಏನು ನಾನು ಹೋಗ್ತಾರೋ ಈ ಭಯ ಸ್ಟಾರ್ಟ್ ಆಗುತ್ತೆ. ಸೊ ಆಮೇಲೆ ಏನಂತ ಆ ಭಯ ಏನು ಮತ್ತಷ್ಟು ಏನು ಮಾಡುತ್ತೆ ಅಂದರೆ, ಓ ನಾನು ಹೋಗ್ತಾ ಇರೋ ಪ್ಲ್ಯಾನ್ ಏನಾದ್ರು ಕ್ರ್ಯಾಶ್ ಆಗಿಬಿಟ್ರೆ, ಅಥವಾ ನಾನು ಓಡಿಸ್ತಾ ಇರೋ ಕಾರು ಆಕ್ಸಿಡೆಂಟ್ ಆಗಿಬಿಟ್ರೆ, ಅಥವಾ ನನ್ನ ಹೃದಯ ಜೋರಾಗಿ ಹೊಡ್ಕೊತಾ ಇದ್ದೆ ನನಗೆ ಏನಾದರೂ ಹಾರ್ಟ್ ಅಟ್ಯಾಕ್ ಆಗಿಬಿಟ್ರೆ, ಅಥವಾ ನಾನು ಈ ಫಂಕ್ಷನ್ನಲ್ಲಿ ಇದ್ದೀನಿ, ನಾನು ಇಲ್ಲೇ ತಲೆ ತಿರುಗಿ ಇಲ್ಲೇ ಬಿದ್ದೋಗ್ಬಿಟ್ರೆ ಏನು ಮಾಡೋದು ಅನ್ನೋ ಥರ ಯೋಚನೆಗಳು ಸ್ಟಾರ್ಟ್ ಆಗುತ್ತೆ. ಆಗ ನಿಮ್ಮ ಸಿಂಪ್ಟಮ್ಸ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ತಿರ್ಗಿ ನಿಮ್ಮ ಹೃದಯ ಬಡಿತ ಇನ್ನೂ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ತಲೆ ತಿರುಗು ಇನ್ನೂ ಜಾಸ್ತಿ ಆಗುತ್ತೆ, ಬೆವರು ಇನ್ನೂ ಸ್ವೆಟ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಭಯದ ಜೊತೆ ಭಯ ಸೇರಿ ಇದೊಂದು ಸರ್ಕಲ್ ಸರ್ಪ್ಳಿ ಆಗ್ಬಿಡುತ್ತೆ. ಸೊ ಇದ್ರ ನೆಕ್ಸ್ಟ್ ಸ್ಟೇಜ್ ಹೋಗೋದೇ ಪ್ಯಾನಿಕ್ ಅಟ್ಯಾಕ್ಸ್ಗೆ, ಅಥವಾ ಒಂದು ದಿಢೀರ್ ಆಘಾತ, ಉಸಿರುಗಟ್ಟು ಉಸಿರುಗಟ್ಟಿಸುವಂಥ ಸ್ಥಿತಿ ಅಲ್ವಾ. ಆ ಟೈಮಲ್ಲಿ ನಾವು ಹೆಲ್ಪ್ಲೆಸ್ ಆಗ್ಬಿಡ್ತೀವಿ, ಏನು ಯಾಕೆ ಯಾಕೆ ಹಿಂಗೆ, ನನಗೆ ಯಾಕೆ ಈ ಥರ ಆಗ್ತಾ ಇದೆ ಅನ್ನೋ ಆಲೋಚನೆಗಳು ಎಷ್ಟೊಂದು ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಆ ಸಿಚುವೇಶನಲ್ಲಿ ನಾವು ಮಾಡಿ ನಾನು ನಾವು ಮಾಡಬೇಕಾಗಿರೋದು ಇಂಥದ್ದೇ ಇಷ್ಟೇ. ಫಸ್ಟ್ ಏನು ಗೊತ್ತಾ, ಈ ಭಯ anxiety ಏನೈತಲ್ಲ, ಇದನ್ನು ನಾವು ಫಸ್ಟ್ ಸ್ಟಾಪ್ ಮಾಡಬೇಕು. ನಾವು ನಮ್ಮಷ್ಟಿಗೆ ನಾವೇ ಹೇಳ್ಕೊಬೇಕು ಏನಂತಂದರೆ, ಈ ಸಿಂಪ್ಟಮ್ಸ್ ಹೇಗೆ ಬರ್ತಾ ಇದೆ, ನನ್ನ ಮನಸ್ಸು ಕರಡಿ ನೋಡಿದೆ, ಓಕೆ, ಆ ಕರಡಿಗೆ ಎದುರುಕೊಂಡು ನನ್ನ ಬಾಡಿ ಈ ಸಿಂಪ್ಟಮ್ಸ್ನ ಸೃಷ್ಟಿ ಮಾಡ್ತಾ ಇದೆ. ನನ್ನ ಹೃದಯ ಬಡಿತ ನಡೀತಾ ಇರೋದು ನಾರ್ಮಲ್ಲು, ನನ್ನ ನನಗೆ ಬೆವರ್ತಾ ಇರೋದು ನನ್ನ ನಾರ್ಮಲ್ಲು, ನನಗೆ ತಲೆ ಸುತ್ತಬಾರದು ನಾರ್ಮಲ್ಲು, ನನ್ನ ಮೈಯೆಲ್ಲ ಬಿಸಿ ಆಗ್ತಾ ಇದೆಯಲ್ಲ ಇದು ನಾರ್ಮಲ್ಲು. ಯಾಕೆ ಅಂದರೆ ನನ್ನ ಬಾಡಿ ಈ ಡೇಂಜರ್ ಸಿಚುವೇಶನ್ನ ಎದುರಿಸೋಕ್ಕೋಸ್ಕರ ಈ ಸಿಂಪ್ಟಮ್ಸ್ನೆಲ್ಲ ಕೊಡ್ತಾ ಇದೆ. ಇದರಲ್ಲಿ ಏನೂ ತೊಂದರೆ ಇಲ್ಲ.
ಓಕೆ, ಇದು ಏನು ತೊಂದರೆ ಇಲ್ಲ. ಈಗ ಬೇರೆಯವ್ರಿಗೆ, ನಿಮ್ಮ ಅಕ್ಕಪಕ್ಕ ಇರೋರಿಗೆ ಆ ಕರಡಿ ಕಾಣಿಸ್ತಾ ಇಲ್ಲ, ನಿಮಗೆ ಮಾತ್ರ ಕಾಣಿಸ್ತಾ ಇದೆ. ಸೊ ನಿಮ್ಮ ಮನಸ್ಸು ಹುಟ್ಟಾಕಿರೋ ಭಯನ ನಿಮ್ಮ ಮನಸ್ಸೇ ತಡಿಬೋದು. ಜಸ್ಟ್ ನಾವು ನಮ್ಮೊಳಗಡೆ ನಾವು ಹೇಳ್ಕೊಬೇಕಾಗಿರೋಂಥದ್ದು ಇಷ್ಟೇ. ಸೊ ಈ ಸಿಚುಯೇಷನಲ್ಲಿ ಈ ಸಿಂಪ್ಟಮ್ಸ್ ಬರ್ತಾ ಇದೆಯಲ್ಲ, ಇದು ನಾರ್ಮಲ್ಲು, ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನಿನ್ ನಮ್ಮ ಬಾಡಿಲಿ ಅಬ್ನಾರ್ಮಲಿಟಿ ಏನಿಲ್ಲ. ಯಾಕೆಂದರೆ ಏನೇ ಒಂದು ಡೇಂಜರ್ ಸಿಚುವೇಶನ್ ಬಂತು ಅಂದ್ರೂ ನಮ್ಮ ಬಾಡಿ ರಿಯಾಕ್ಟ್ ಮಾಡೋದೇ ಈ ಥರ. ಅಂದರೆ ಈಗ ನಿಮ್ಮ ಎದುರುಗಡೆ ರಿಯಲ್ ಕರಡಿನೋ ಅಥವಾ ನಿಮ್ಮ ಭಯ ಪಡೋದು ಒಂದು ನಾಗರಾವೋ ಅಥವಾ ಒಬ್ಬ ಒಬ್ಬ ಒಲೆ ಕೊಲೆಗಡ್ಕನೋ ಏನೋ ನಿಮ್ಮ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು, ಅದು ಇಲ್ಲ. ಆದರೂ ನನಗೆ ಇವೆಲ್ಲ ಸಿಂಪ್ಟಮ್ಸ್ ಬರ್ತಾ ಇದೆ ಅಂತ ಹೇಳಿದ್ರೆ ನನ್ನ ಮನಸ್ಸಲ್ಲಿ ನಾನೇ ಸೃಷ್ಟಿ ಮಾಡ್ಕೊತಾ ಇದ್ದೀನಿ, ನಾನೇ ಒಂದು ಕರಡಿ ಸೃಷ್ಟಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನನ್ನ ಮೈಯೆಲ್ಲ ಈ ಥರ ಎಲ್ಲ ಸಿಂಪ್ಟಮ್ಸ್ ಕೊಡ್ತಾ ಇದೆ. ಈ ಸಿಂಪ್ಟಮ್ಸ್ಗೆ ನಾನು ಭಯ ಪಡ್ತಾ ಇಲ್ಲ. ಸೊ ಇದನ್ನು ನಾವು ಹೇಳ್ಕೊಬೇಕು. ಆಗ ನಿಮ್ಮ ಭಯ ತಕ್ಕ ಮಟ್ಟಿಗೆ ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಸಿಂಪ್ಟಮ್ಸ್. ಈ ಸಿಂಪ್ಟಮ್ಸ್ ಬರ್ತಾ ಇದೆಯಲ್ಲ, ಅದಕ್ಕೆ ಹೆಂಗೆ ವರ್ಕೌಟ್ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ಈ ವಿಡಿಯೋ ತುಂಬ ಲಾಂಗ್ ಆಯಿತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಈ ದುಗುಡ, ಈ ಭಯ, anxiety ನ ದೂರ ಇಟ್ಟು ನಿಮ್ಮದು ಒಂದು ನಾರ್ಮಲ್ ಲೈಫ್ನ ಲೀಡ್ ಮಾಡುವಂಥ ಒಂದು ಪರಿಸ್ಥಿತಿ ನೀವು ಬರಲಿ, ಆ ಥರ ಇನ್ಫಾರ್ಮೇಷನ್ ನಾನು ಕೂಡ ಕೊಡುವಂಥ ಪ್ರಯತ್ನ.